Hi friends, welcome back to my channel. Friends, ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ಡಿಟಾಕ್ಸ್ ವಾಟರ್ ಕುಡ್ದ ಅಭ್ಯಾಸ. ಸೊ ನಾನು ಬೆಳಗ್ಗೆ ಎದ್ದು ಡಿಟಾಕ್ಸ್ ವಾಟರ್ ಕುಡ್ದು ಆದಮೇಲೆ ಟಿಫನ್ಗೆ ನಾನಿವತ್ತು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ಆಲ್ರೆಡಿ ನಾನು ಕುಕ್ಕರ್ಗೆ ಆಲೂಗಡ್ಡೆ ನಾನು ಇಟ್ಟು ಇಟ್ಟಿದ್ದೀನಿ ಬೇಯಿಸೋಕ್ಕೆ. ಹಾಗೆ ಒಗ್ಗರಣೆಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಮನೇಲಿ ಹೇಗೆ ಆಲೂಗಡ್ಡೆ ಪಲ್ಯ ಮಾಡ್ತಾರೋ ಹಾಗೆ ನಾನು ಕೂಡ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. The ಆದರೆ ಏನೂ ಡಿಫ್ರೆನ್ಸ್ ಏನಿಲ್ಲ, ಸ್ವಲ್ಪ ನಾನು ತೆಳ್ಳಗೆ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಗಟ್ಟಿಯಾಗಿ ಮಾಡ್ಕೊತಾರೆ ಆಲೂಗಡ್ಡೆ ಪಲ್ಯನ, ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ಎಲ್ರಿಗೂ ತುಂಬ ಗಟ್ಟಿ ಇದ್ದರೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಆಲೂಗಡ್ಡೆ ಪಲ್ಯನ ತೆಳ್ಳಗೆ ಮಾಡ್ಕೋತಾ ಇದ್ದೀನಿ. ಹಾಗೆ ದೋಸೆನೂ ಕೂಡ ಮಾಡಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಎರಡು ಕೂಡ ರೆಡಿ ಆಯಿತು ಟಿಫನ್ಗೆ. ಹಾಗೆ ಅಕ್ಕನ ಮಗ ಕೂಡ ಬಂದ, ದೋಸೆ ಮಾಡಬೇಕಾದ್ರೆ ನನಗೆ ಎತ್ಕೋ ಎತ್ಕೋ ಅಂತ. ತುಂಬ ತರಲೆ ಫ್ರೆಂಡ್ಸ್ ಇವನು, ತುಂಬ ಅಂದರೆ ತುಂಬ ತರಲೆ. ಬಂದು ಎತ್ಕೋ ಎತ್ಕೋ ಅಂತ ಹೇಳ್ದ, ಎತ್ಕೊಂಡೆ ಅವನಿಗೆ. ಹಾಗೆ ಅವ್ನಿಗೆ ಎತ್ಕೊಂಡೇ ಅವನಿಗೆ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಎಲ್ಲ ಮಾಡಿದಾದಮೇಲೆ ನಮ್ಮ ಅಕ್ಕ ದೇವ್ರ ಮನೇಲಿ ದೇವ್ರ ಪೂಜೆ ಮಾಡೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದಾಳೆ. ನಾನು ಈ ಕಡೆ ದೋಸೆ ಕೂಡ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ದೀಪ ದೇವ್ರ ದೀಪ ಹಚ್ಚೋಕ್ಕೆ ರೆಡಿ ಮಾಡ್ತಿದ್ದಾಳೆ. ಅಲ್ಲೂ ಕೂಡ ನಮ್ಮ ಅಕ್ಕನ ಮಗ ಹೋಗಿ ಏನಾದರೂ ಒಂದು ಕೆಲಸ ಮಾಡ್ತಾನೆ, ತುಂಟಾಟ ಮಾಡ್ತಾನೆ. ದೇವ್ರ ದೀಪ ಹಚ್ಚಬೇಕಾದ್ರೆ ಏನಾದರೂ ಒಂದು ದೀಪ ಏನಾದರೂ ಒಂದು ತರಲೆ ಕೆಲಸ ಮಾಡ್ತಾನೆ ಇರ್ತಾನೆ ಅವನು. ಅವರಮ್ಮ ದೀಪ ಹಚ್ಚಬೇಕಾದ್ರೆ ಅವನು ಹಿಂದೆ ಹಿಂದೆ ಕೂಡ ಹೋಗ್ತಾ ಇದ್ದಾನೆ. ನೋಡಿ ಫ್ರೆಂಡ್ಸ್, ಅದು ದೇವ್ರ ನಮಸ್ಕಾರ ಮಾಡಿ ನನಗೆ ಆಶೀರ್ವಾದ ತಗೋ ಅಂತ ಬಂದು ತಲೆ ಮೇಲೆ ಆಶೀರ್ವಾದ ಮಾಡ್ತಿದ್ದಾನೆ. ತುಂಬ ತರಲೆ ಫ್ರೆಂಡ್ಸ್ ಇವನು, ತುಂಬ ಅಂದರೆ ತುಂಬ ತರಲೆ ಇವನು. ಒಂದು ನಿಮಿಷ ಒಂದು ಕೂತಿದ್ದ ಜಾಗದಲ್ಲಿ ಕೂತ್ಕೊಳ್ಳೋದಿಲ್ಲ, ನಿಂತ್ಕೊಳ್ಳಿ ನಿಂತ್ಕೊಂಡಿದ್ದ ಜಾಗದಲ್ಲಿ ನಿಂತ್ಕೊಳ್ಳೋದಿಲ್ಲ. ತುಂಬ ಅಂದರೆ ತುಂಬ ತರಲೆ ಇವನು. ನೋಡಿ ಎಷ್ಟು ತರಲೆ ಕೆಲಸ ಮಾಡ್ತಾನೆ ಅಂತ. ಅವರಮ್ಮ ದೀಪ ಹಚ್ಚಬೇಕಾದ್ರೆ ಅವರಮ್ಮನ ಹಿಂದೆ ಹಿಂದೆ ಹಿಂದೆನೇ ಹೋಗ್ತಿದ್ದಾನೆ ಫ್ರೆಂಡ್ಸ್. ದೀಪ ಎಲ್ಲ ಹಚ್ಚಿ ಆದಮೇಲೆ ತಿಂಡಿ ಎಲ್ಲ ತಿಂದಾದಮೇಲೆ ನಮ್ಮ ಅಕ್ಕ ಬಟ್ಟೆ ವಾಶ್ ಮಾಡಿದ್ಲು. ಬಟ್ಟೆ ವಾಶ್ ಮಾಡಿದಾದಮೇಲೆ ಬಟ್ಟೆ ಒಣಗ್ಸೋಣ ಅಂತ ಟೆರೆಸ್ ಮೇಲೆ ಹೋದ್ವಿ. ಟೆರೆಸ್ ಮೇಲೆ ಬಟ್ಟೆ ಒಣಸ್ಬೇಕಾದ್ರೂ ಕೂಡ ಅವ್ನು ನಮ್ಮ ಜೊತೆನೇ ಬಂದ, ನಮ್ಮ ಅಕ್ಕನ ಮಗ. ನೋಡಿ ಅವನು ಕೂಡ ಹೆಲ್ಪ್, ನಾನು ಬಟ್ಟೆ ಒಣಗಿಸ್ತೀನಿ ಅಂತ ಅವನು ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾನೆ. ಬಟ್ಟೆ ಎಲ್ಲ ಎತ್ಕೊಡ್ತಿದ್ದಾನೆ ಒಣಗ್ಸೋಕ್ಕೆ. ತುಂಬ ತರಲೆ ಫ್ರೆಂಡ್ಸ್ ಇವನು, ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ತರಲೆ ಅಂದರೆ ತುಂಬ ತರಲೆ. ನಾವು ಬಟ್ಟೆ ಒಣಗಿಸ್ಬೇಕಾದ್ರೆ ನಾನು ಒಣಗಿಸ್ತೀನಿ ಅಂತ ಬಟ್ಟೆ ಎಲ್ಲ ಎತ್ತಿ ಎತ್ತಿ ತೆಗ್ದು ತೆಗ್ದು ಕೊಡ್ತಾ ಇದ್ದಾನೆ ಒಣಗ್ಸೋಕ್ಕೆ. ಆ ಬಗೆಟಲ್ಲೂ ಇವಾಗ ಆಟ ಆಡೋಕ್ಕೆ ಹೋಗ್ತಾ ಇದ್ದಾನೆ ಅವನು. ಅದ್ರೊಳಗಡೆ ಕೂತ್ಕೊಳ್ಳೋದು, ಡ್ಯಾನ್ಸ್ ಆಡೋದು ಎಲ್ಲ ಮಾಡ್ತಾನೆ ಅವನು. ತುಂಬ ತರಲೆ ಅಂದರೆ ತುಂಬ ತರಲೆ ಇವನು. ನೋಡಿ ಆ ಬಕೆಟಲ್ಲಿ ಕೂಡ ಆಟ ಆಡೋಕ್ಕೆ ಹೋಗ್ತಾ ಇದ್ದಾನೆ. ತರಲೆ ಅಂದರೆ ತುಂಬ ತರಲೆ. ಅಲ್ಲೊಂದು ಬೆಕ್ಕಿದೆ, ಆ ಬೆಕ್ಕು ಜೊತೆ ಆಟ ಆಡೋಕ್ಕೆ ಹೋಗ್ತಾ ಇದ್ದಾನೆ. ನೋಡಿ ಬೆಕ್ಕಿಗೆ ಊಟ ಮಾಡ್ದ, ಮೊಮ್ಮಮ್ಮ ತಿಂದ ಅಂತ ಕೇಳ್ತಾ ಇದ್ದಾನೆ.
ನೋಡಿ ಫ್ರೆಂಡ್ಸ್, ಬೆಕ್ ಜೊತೆ ಆಟ ಆಡ್ತಿದ್ದಾನೆ. ಬಾರೋ ಮನೆಗೆ ಹೋಗೋಣ ಅಂತ ಅಂದರೆ ಬರ್ತಾ ಇಲ್ಲ, ಇಲ್ಲೇ ಆಟ ಆಡ್ತೀನಿ ಅಂತ ಹೇಳ್ತಿದ್ದಾನೆ ಅವನು. ಇಲ್ಲೇ ಕೂತ್ಕೊಂಡು ಬೆಕ್ ಜೊತೆ ಆಟ ಆಡ್ತಿದ್ದೀನಿ ಅಂತ ಹೇಳ್ತಿದ್ದಾನೆ. ಮನೇಲಿ ಮಕ್ಕಳಿದ್ರೆ ಎಷ್ಟು ಚಂದ ಅಲ್ಲ ಫ್ರೆಂಡ್ಸ್, ಟೈಮ್ ಪಾಸ್ ಆಗೋದೇ ಗೊತ್ತಾಗೋದಿಲ್ಲ. ನಮ್ಮ ಮನೇಲಿ ನಮ್ಮ ಅಕ್ಕನ ಮಗು ಇರೋ ಬೇ ಇದ್ದಾನೆ, ನಮಗೆ ಟೈಮ್ ಪಾಸ್ ಆಗೋದೇ ಗೊತ್ತಾಗ್ತಿಲ್ಲ ಇವನಿಂದ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ.